ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸುದ್ದಿ ಭಾಳ ಅದ್ಭುತ ಸುದ್ದಿ. ಏನಪ್ಪ ಸುದ್ದಿ ಅಂದರೆ, ನಮ್ಮ ಕರ್ನಾಟಕದ ಪೊಲೀಸ್ ನಮ್ಮ ಕರ್ನಾಟಕದ ಪೊಲೀಸು ಭಾಳ ಅತ್ಯಂತ ಹೆಸರು ಮಾಡಿರ್ತಕ್ಕಂಥ ಪೊಲೀಸು. ಆದರೆ ಹಿಂದಿನ ಪೊಲೀಸ್ನವ್ರಿಗೂ ಇವತ್ತಿನ ಪೊಲೀಸ್ನವ್ರಿಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಕೆಲವು ಪೊಲೀಸ್ನವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಹೋಗಿದ್ದಾರೆ. ಇವತ್ತಿನ ಕೆಲವು ಪೊಲೀಸ್ನವರು ಈ ಭ್ರಷ್ಟ ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಇವರು ಕೂಡ ಭ್ರಷ್ಟಾಚಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾರಾಗಲಿ ಇಲ್ಲಿ ರಾಜಕಾರಣಿಗಳಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ನೀವೆಷ್ಟೇ ಸಂಪಾದನೆ ಮಾಡಿದ್ರು ಈಗ ಇರೋವರೆಗೂ ಚೆನ್ನಾಗಿ ತಿನ್ಬೋದು ಅಷ್ಟೇ. ಆದರೆ ಒಂದು ರೂಪಾಯಿ ಕೂಡ ಜೊತೆಗೆ ತಗೊಂಡು ಹೋಗೋಕ್ಕಾಗಲ್ಲ. ಒಂದೇ ಒಂದು ರೂಪಾಯಿ ಒಂದು ರೂಪಾಯಿ ಕೂಡ ನಿಮ್ಮ ಎದೆ ಮೇಲೆ ಇಟ್ಬಿಟ್ಟು ಮಣ್ಣು ಹಾಕಲ್ಲ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ನಾನು ನಮ್ಮ ಕರ್ನಾಟಕದ ಪೊಲೀಸ್ನವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಭಾಳ ಅದ್ಭುತವಾದ ಕೆಲಸ ಮಾಡ್ತೀರಿ, ಭಾಳ ಅದ್ಭುತವಾದ ಕೆಲಸ ಮಾಡಿದ್ದೀರಿ. ಇವತ್ತು ನೋಡಿ, ನಾನು ಅಭಿಮಾನಿಗಳ ಬಗ್ಗೆ ಮಾತಾಡ್ತೀನಿ. ಕಿತ್ತೋಗಿರೋ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಪ್ರಾಣ ಪ್ರಾಣ ಕೊಡುವಂಥ ಅಭಿಮಾನಿಗಳು ಇದ್ದಾರೆ. ಗೊತ್ತಾಯ್ತಾ? ನೋಡಿ, ಅವರು ಭ್ರಷ್ಟರನ್ನೇ ಆದರೂ ಕೂಡ ಅಭಿಮಾನಿಗಳು, ಪ್ರಾಣ ಪ್ರಾಣ ಕೊಡುವಂಥ ಅಭಿಮಾನಿಗಳು, ಏನು ಎಲ್ಲಿ ಬೇಕಲ್ಲಿ ಅಚ್ಚವಿಸ್ಕೊಳ್ಳುವಂಥ ಅಭಿಮಾನಿಗಳು ಇದ್ದಾರೆ. ಮತ್ತು ಯಾವನೊಬ್ಬ ಕಿತ್ತೋಗಿರೋ ರೀಲ್ಸ್ ಮಾಡ್ತಾನೆ, ಅವನಿಗೂ ಕೂಡ ಅಭಿಮಾನಿಗಳು ಹುಟ್ಕೊಂತಾರೆ. ಯಾವುದೋ ಒಂದು ರೀಲ್ಸು ಏನೋ ಒಂದು ವಿಡಿಯೋ ಮಾಡ್ಕೊಂಡಿರ್ತಾನೆ, ಅವನಿಗೂ ಕೂಡ ಅಭಿಮಾನಿಗಳು ಇರ್ತಾರೆ. ಆಮೇಲೆ ಒಂದು ಪಿಕ್ಚರು, ಕನ್ನಡ ಸಿನಿಮಾಗಳು, ನಮ್ಮ ನಮ್ಮ ಕರ್ನಾಟಕದ ಬಗ್ಗೆ ಮಾತ್ರ ಮಾತಾಡೋದು, ನಮ್ಮ ಸಿನಿಮಾಗಳು, ಸಿನಿಮಾದಲ್ಲಿ ವಿಲ್ಲನ್ನು ಸಿನಿಮಾದಲ್ಲಿ ವಿಲ್ಲನ್ ಪಾತ್ರಗೂ ಕೂಡ ನಮ್ಮ ಕರ್ನಾಟಕದಲ್ಲಿ ಅಭಿಮಾನಿಗಳಿದ್ದಾರೆ. ವಿಲ್ಲನ್ ವಿಲ್ಲನ್ ಪಾತ್ರಗೂ ಕೂಡ ಅಭಿಮಾನಿಗಳಿದ್ದಾರೆ. ಸಿನಿಮಾ ಹೀರೋಗಳಿಗೂ ಅಭಿಮಾನಿಗಳಿದ್ದಾರೆ. ಪ್ರಾಣ ಪ್ರಾಣ ಕೊಡುವಂಥವ್ರು, ಮೈಯಲ್ಲೆಲ್ಲ ಅಚ್ಚವಿಸ್ಕೊಂಡರು. ನಿಮಗೆ ಹಾಕಿಲ್ಲ ಪೊಲೀಸ್ನವ್ರಿಗೆ. ನೀವು ಸರ್ಕಾರಿ ಕೆಲಸ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಸರ್ಕಾರಿ ಕೆಲಸ ಸೇವೆ ಮಾಡ್ತೀರಿ ಪೊಲೀಸರು, ಸಾರ್ವಜನಿಕರು. ಏನು ರಾಜಕಾರಣಿಗಳಿಗಿಂತ ಮತ್ತು ನಮ್ಮ ದೇಶಕ್ಕಾಯ ಸೈನಿಕರಿಗಿಂತ ನೀವು ಜನರಲ್ಲಿ ಬೆರಿಬೇಕು, ಬೆರಿತಿರ್ತಾರೆ. ನೀವು ದಿನ ಬೆಳಗ್ಗೆ ಎದ್ರೆ ಜನರ ಸಮಸ್ಯೆಗಳನ್ನು ನೋಡ್ತಿರ್ತೀರಿ, ಜನರ ಕಷ್ಟ ಸುಖಗಳನ್ನು ಕೇಳ್ತಿರ್ತೀರಿ. ಆದರೆ ನಿಮಗೆ ಅಭಿಮಾನಿಗಳು ಕಡಿಮೆ. ಒಂದು ಸತಿ ಬಂದ್ಬಿಡ್ತೀರ, ಸುಮ್ಮನೆ ಬಂದ್ಬಿಡ್ತೀರ. ನೋಡಿ, ನಮ್ಮ ಇವರು ಬಂದ್ರಲ್ಲ, ರವಿ ಚನ್ನಣ್ಣನವರು, ಎಷ್ಟು ಫಾಸ್ಟಾಗಿ ಬಂದರೋ ಅಷ್ಟು ಫಾಸ್ಟಾಗಿ ಹೊಂಟೋಗ್ಬಿಟ್ರು ಅವರು. ಅಡ್ರೆಸ್ಗೆ ಇಲ್ಲ ಇವಾಗ. ಈ ರೀತಿ ಬಂದರೆ ಹಿಂಗೆ ಬಂದ್ಬಿಡ್ತೀರಾ, ಹೋದರೆ ಹಂಗೆ ಹೋಗ್ಬಿಡ್ತೀರಾ. ಆದರೆ ನೀವು ನಿಮಗೆ ಅಭಿಮಾನಿಗಳು ಹುಟ್ಕೋಬೇಕಪ್ಪ ಅಂದರೆ ನೀವು ಜನರ ಸೇವೆ ಮಾಡಬೇಕು. ನಿಮ್ಮ ಜನ ನಿಮ್ಮ ಬೆಂಬಲವಾಗಿ ನಿಂತ್ಕೋಬೇಕಪ್ಪ ಅಂದರೆ ನೀವು ಜನರ ಸೇವೆ ಮಾಡಬೇಕು. ಅವಾಗ ಮಾತ್ರ ನಿಮಗೆ ಅಭಿಮಾನಿಗಳು ಹುಟ್ಕೊಂತಾರೆ. ಜನ ಕೈ ಹಿಡಿತಾರೆ ನಿಮ್ಮನ್ನು. ರಾಜಕಾರಣಿಗಳಿಗೆ ಯಾವ ರೀತಿ ಕೈ ಹಿಡಿತಾರೋ ಅದೇ ರೀತಿ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟರೆ ಇವತ್ತು ಜನ ಓಟ್ ಹಾಕ್ತಾರೆ. ಆದರೆ ನೀವು ದುಡ್ಡು ಕೊಡೋದೇ ಬೇಕಾಗಿಲ್ಲ ಅದು ಅಭಿಮಾನಿಗಳನ್ನು ಸಂಪಾದನೆ ಮಾಡೋಕ್ಕೆ. ಒಳ್ಳೊಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಸಾರ್ವಜನಿಕ ಸೇವೆಯಲ್ಲಿ ಇರ್ತೀರಿ ನೀವು. ಸಾರ್ವಜನಿಕ ಸೇವೆ ಮಾಡಿದರೆ ಭಾಳ ಅದ್ಭುತವಾದ ಅಭಿಮಾನಿಗಳು ಹುಟ್ಟಿಕೊಂತಾರೆ, ಜನ ಬೆಂಬಲ ನಿಮಗಿರುತ್ತೆ. ನಾವು ಏನಪ್ಪ ಅಂದರೆ, ಯಾರೋ ಒಬ್ರು ಹೆಣ್ಮಗಳಾಗಿರ್ಬೋದು, ಗಂಡಸರಾಗಿರ್ಬೋದು, ನಿಮ್ಮ ಟೇಷನ್ಗೆ ಬರ್ತೀವಿ. ಏನಾರು ಸಮಸ್ಯೆ ಆದರೆ, ಗಲಾಟೆ ಆದರೆ, ಹೊಡೆದಾಡಿದ್ರೆ ನಿಮ್ಮ ಟೇಷನಿಗೆ ಬರ್ತೀವಿ. ಯಾ ಎಮ್ ಎಲ್ ಎ ಮನೆ ಹತ್ರನೋ ಇಲ್ಲ ಎಂ ಪಿ ಮನೆ ಹತ್ರ ಹೋಗಲ್ಲ.
ಮಂತ್ರಿ ಮನೆ ಹತ್ರನೂ ಹೋಗಲ್ಲ ನಾವು. ನಾವು ಬರೋದು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಏನೋ ಒಂದು ನಮಗೆ ನ್ಯಾಯ ಸಿಗ್ಬೋದು ಅಂತೇಳಿ ಒಂದು ಫಿಫ್ಟಿ ಪರ್ಸೆಂಟೋ ಇಲ್ಲ ಅರವತ್ತು ಪರ್ಸೆಂಟೋ ನಂಬಿಕೆ ಇಟ್ಕೊಂಡು ನಿಮ್ಮ ಹತ್ರ ಬರ್ತಾರೆ. ಆದರೆ ನೀವೇನು ಮಾಡ್ತೀರಿ? ನಿಮಗೆ ಬೇಕಾದವ್ರನ್ನ ಮಾತ್ರ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಕುಂದಿರ್ಸ್ಕೊಂಡು ಕಾಫಿ ಕುಡಿಸಿ ಹಾಲು ಕುಡಿಸಿ ಕಳಿಸ್ತೀರಿ. ಆದರೆ ನಮ್ಮಂಥವ್ರು ಬಂದರೆ, ಬಡವರು ಕೂಲಿ ಕಾರ್ಮಿಕರು ಯಾರು ಬಂದರೆ ಏನು ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು. ಸರ್, ಯಾರೇ ಬರಲಿ ಪೊಲೀಸ್ ಸ್ಟೇಷನ್ಗೆ ನಿಮ್ಮ ಆಸ್ತಿ ಹಣ ಕೇಳೋಕ್ಕೆ ಬರಲ್ಲ ಸರ್. ಯಾರೇ ಬರಲಿ ಪೊಲೀಸ್ ಸ್ಟೇಷನ್ಗೆ ನಿಮ್ದು ಸಂಬಳ ಅರ್ಧ ಕೊಡಿ ಅಂತ ಕೇಳೋಕ್ಕೆ ಬರಲ್ಲ ಸರ್. ನ್ಯಾಯ ಕೊಡಿಸಿ ನಮಗೆ, ಇಬ್ಬರನ್ನ ಕುಂದ್ರಿಸಿ ಸರ್. ಎಷ್ಟೋ ಕೇಸ್ಗಳು ಕೋರ್ಟಿಗೆ ಹೋಗಂಗಿಲ್ಲ ಸರ್, ಆ ರೀತಿ ಪೊಲೀಸ್ ಸ್ಟೇಷನಲ್ಲಿ ಬಗೆಹರಿಸ್ಬೋದು. ನೀವು ಜ ರಾಜಕೀಯರಿಗಿಂತ ರಾಜಕೀಯ ನಾಯಕರಿಗಿಂತ ಭಯಾನಕ ಜನನಾಯಕರಾಗ್ಬೋದು ನೀವು. ಯಾಕಂದ್ರೆ ಸಮಸ್ಯೆಗಳು ಹುಡುಕ್ಯಂದು ರಾಜಕಾರಣಿಗಳ ಹತ್ರ ಹೋಗಲ್ಲ, ನಿಮ್ಮ ಹತ್ರ ಬರ್ತಾರೆ ಬಡವರು. ಬಡವರು ಕೂಲಿ ಕಾರ್ಮಿಕರು ನಿಮ್ಮ ಹತ್ರ ಬರ್ತಾರೆ. ಸಾರ್ ಸಾರ್ ಹಿಂಗಾಗಿದೆ ಸರ್, ಅವ್ನು ಹೊಡೆದು ಬಿಟ್ಟವನೆ ಸಾರ್, ಅವ್ನಿಗೆ ಗಲಾಟೆ ಆಗಿದೆ ಸಾರ್, ಸಮಸ್ಯೆ ಬಗೆಹರಿಸ್ಕೊಡಿ ಸರ್ ಅಂತ ಬರ್ತಾರೆ. ಏನು ನಿಮ್ದೇನು ಗಂಟು ಕಳ್ಕೊಂತೀರಿ ಸರ್? ಸಮಸ್ಯೆ ಬಗೆಹರಿಸ್ಕೊಟ್ರೆ ಒಂದು ಕೇಸ್ ತಗೊಂಡ್ರೆ ನಿಮ್ದು ಗಂಟು ಹೋಗುತ್ತೆ ಸರ್. ನಿಮ್ದು ಏನಾದ್ರು ನಾವು ನಿಮ್ದು ಅರ್ಧ ಭಾಗ ಕೊಡಿ ಆಸ್ತಿ ಅಂತ ಕೇಳಕ್ಕೆ ಬರ್ತೀವ ಸರ್ ನಾವು? ಕೆಟ್ಟ ಕೆಟ್ಟದಾಗೆಲ್ಲ ಬೈತೀರಲ್ಲ ಸರ್ ನೀವು, ಅಷ್ಟೊಂದು ಕೆಟ್ಟದಾಗ ಹುಟ್ಟಿರ್ತೀರಾ ಎಷ್ಟು ಸರ್? ಒಬ್ಬರೇ ಪೊಲೀಸ್ ಸ್ಟೇಷನಿಗೆ ಬರೋಂಗೆ ಇಲ್ಲ ಇವತ್ತು. ಇವತ್ತು ಕೆಲವು ಕಡೆ ಒಬ್ಬೊಬ್ಬರೇ ಪೊಲೀಸ್ ಸ್ಟೇಷನ್ಗೆ ಬರೋಂಗೆ ಇಲ್ಲ ಸರ್. ಆ ರೀತಿ ಮಾತಾಡ್ತೀರಾ. ಅಂಥ ಮಗ ಇಂಥ ಮಗ ಅಂಥವಳು ಇಂಥವಳು ಕಣ್ಣಾರ ಕಂಡಿದ್ದೀವಿ, ಕಿವಿಯಾರ ಕೇಳಿದೀವಿ, ನಮಗೂ ಕೂಡ ಅನುಭವ ಆಗಿದೆ. ಯಾಕೆ ಈ ಥರ ನಡ್ಕೊಂತೀರಿ? ಅದನ್ನ ಮಾಡೋಕ್ಕಾಗಲಿಲ್ಲ ಅಂದ್ರೆ ಮತ್ತೆ ಇನ್ನು ಯಾಕೆ ಆ ಕೆಲಸದಲ್ಲಿರ್ತೀರಿ ಸರ್ ನೀವು? ಒಬ್ಬರು ಮಾಡುವ ತಪ್ಪಿಗೆ ಒಬ್ಬರು ಮಾಡುವ ತಪ್ಪಿಗೆ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು. ಇವತ್ತು ನಮ್ಮ ದಯಾನಂದ ಸಾಗರಿಗೆ, ಆ ದಯಾನಂದ ಸರ್ ಕಮಿಷನರ್ ಅವರಿಗೆ ಎಷ್ಟು ಜನ ಬೆಂಬಲ ಕೊಟ್ಟರು ನೋಡಿ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಎಷ್ಟು ಜನ ಸಪೋರ್ಟ್ ಮಾಡಿದ್ರಷ್ಟೇ. ಅಭಿಮಾನಿಗಳು ಯಾರೂ ಇರಲಿಲ್ಲ, ಅಭಿಮಾನಿಗಳು ಕಡಿಮೆ, ಬಹಳ ಕಡಿಮೆ ಪೊಲೀಸ್ನವ್ರಿಗೆ ಅಭಿಮಾನಿಗಳು. ನಿಮಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳು ಆಗ್ಬೋದು, ಪ್ರಾಣ ಪ್ರಾಣಕ್ಕೆ ಕೊಡೋಂಥ ಅಭಿಮಾನಿಗಳು ಮಾಡ್ಕೋಬೇಕು ನೀವು. ಜನರ ಸೇವೆಯಲ್ಲಿ ಇರ್ತೀವಿ ರೀ. ಸಿನಿಮಾದಲ್ಲಿ ಎರಡು ಅವರ್ ಕಿತ್ತೋಗಿರೋ ಡೈಲಾಗ್ ಹೊಡ್ಕೊಂಡು ಸಾವಿರಾರು ಕೋಟ್ಯಾನುಗಟ್ಟಲೆ ಅಭಿಮಾನಿಗಳು ಹುಟ್ಟಿಸ್ಕೊಂತಾರೆ. ಏನು ನಿಜ ಜೀವನದಲ್ಲಿ ಹೀರೋಗಳು ನೀವು, ಅವರು ಸಿನಿಮಾದಲ್ಲಿ ಹೀರೋಗಳು ಮಾತ್ರ, ನಿಜ ಜೀವನದಲ್ಲಿ ಆಗಲ್ಲ. ನಿಜ ಜೀವನದಲ್ಲಿ ಏನಕ್ಕೂ ಬರಲ್ಲ, ಯಾರೋ ಒಬ್ಬರು ಬರ್ಬೋದು, ಆದರೆ ಸಿನಿಮಾ ಹೀರೋಗಳು ನಿಜ ಜೀವನದಲ್ಲಿ ಬರೋದಿಲ್ಲ. ಆದರೆ ನೀವು ನಿಜ ಜೀವನದಲ್ಲಿ ಹೀರೋಗಳು ಆಗ್ಬೋದು, ಆದರೆ ಆಗಲ್ಲ, ನಿಮಗೆ ಅವಕಾಶ ತಳ್ಳಿಬಿಡ್ತೀರ, ಕಾಲಲ್ಲಿ ಒದ್ದು ಬಿಡ್ತೀರ. ಸಿನಿಮಾದಲ್ಲಿ ವಿಲನ್ಗಳು ಒದಿತಾರಲ್ಲ, ಹಂಗೆ ಒದ್ಕೊಂಬಿಡ್ತೀರ ನೀವು ಕಾಲಲ್ಲಿ. ಎಂತೆಂಥ ಅವಕಾಶ ಇದೆಯಾ ಸರ್? ಜನರು ಹೀರೋ ಕಿಂಗ್ ಆಗ್ಬೋದು ನೀವೆಲ್ಲ. ಪೊಲೀಸ್ನವ್ರು ಇದ್ದೀರಲ್ಲ, ಕಿಂಗ್ ಕಿಂಗ್ ಆಗ್ಬೋದು. ಇಡೀ ದೇಶದಲ್ಲೇ ಪೊಲೀಸ್ನವ್ರು ಕಿಂಗ್ರಾಗ್ಬೋದು, ರಾಜಕಾರಣಿಗಳಿಗಿಂತ ಕಿಂಗ್ರಾಗ್ಬೋದು ಸರ್ ನೀವು. ಭ್ರಷ್ಟ ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯೋದು ಬಿಡಿ, ಭ್ರಷ್ಟ ರಾಜಕಾರಣಿಗಳಿಗೆ ಗುಲಾಮರಾಗೋದು ಬಿಡಿ, ಭ್ರಷ್ಟ ರಾಜಕಾರಣಿಗಳಿಗೆ ಎದುರು ಕೇಳದೆ ನಿಮ್ಮ ಕಾನೂನು ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ ಸಾರ್. ಜನ ನಿಮಗೆ ಕೋಟ್ಯಾಂತರಗಟ್ಟಲೆ ಜನ ನಿಮ್ಮ ಬೆಂಬಲವಾಗಿ ನಿಂತ್ಕೊಂತಾರೆ ಸಾರ್. ಇಂಥ ಅಧಿಕಾರಿಗೆ ಸಪೋರ್ಟ್ ಮಾಡ್ತೀವಿ ನಾವು ಅಂತಂದೇಳಿ. ಆದರೆ ನೀವು ಭ್ರಷ್ಟ ರಾಜಕಾರಣದ ಜೊತೆ ಸೇರ್ಕೊಂಡು ಇವತ್ತಿನ ಕೆಲವರು ಪೊಲೀಸ್ನವರು ಭಾಳ ಕೆಟ್ಟ ತಪ್ಪುಗಳನ್ನು ಅವರಿಗಿಂತ ಜಾಸ್ತಿ ನೀವೇ ಮಾಡ್ತಾಯಿದ್ದೀರಾ, ಗೊತ್ತಾಯ್ತಾ? ದಯವಿಟ್ಟು ಬೇಡ ಸರ್. ನಾವು ಯಾರೇ ಬರಲಿ ಪೊಲೀಸ್ ಸ್ಟೇಷನ್ಗೆ, ನಿಮ್ದು ಅರ್ಧ ಸಂಬಳ ಕೊಡಿ ಅಂತ ಕೇಳಕ್ಕೆ ಬರಲ್ಲ, ನೀವು ಸಂಪಾದನೆ ಮಾಡಿರೋದು ನಮಗೆ ಅರ್ಧ ಕೊಡಿ ಅಂತ ಕೇಳಕ್ಕೆ ಬರಲ್ಲ, ನಿಮ್ದು ಆಸ್ತಿ ಭಾಗ ಮಾಡಿಕೊಡಿ ಅಂತ ಕೇಳಕ್ಕೆ ಬರಲ್ಲ. ನ್ಯಾಯ ಕೇಳಕ್ಕೆ ಬರ್ತಾರೆ ಸರ್ ಜನ, ನ್ಯಾಯ ಕೇಳಕ್ಕೆ ಬರ್ತಾರೆ. ಇದನ್ನು ಮಾಡಿಸ್ಕೊಡೋಕ್ಕಾಗಲಿಲ್ಲ ಅಂದರೆ ಆ ಕೆಲಸದಲ್ಲಿದ್ದರೂ ಕೂಡ ವೇಸ್ಟ್ ಅಲ್ವಾ ಸರ್? ಹಾಂ, ನಿಮ್ಮನ್ನು ನಂಬ್ಕೊಂಡು ಬರ್ತಾರಾ ಸರ್? ನಮ್ಮ ಪೊಲೀಸ್ನವರು ನಮಗೆ ನ್ಯಾಯ ಕೊಡಿಸ್ತಾರೆ, ನನಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಂಬಿಕೆ ಇಟ್ಕೊಂಡು ನಿಮ್ಮ ಹತ್ರ ಬರ್ತಾರಾ ಸರ್? ನೀವು ಕೆಟ್ಟದಾಗಿ ಬೈದು ಮಕ್ ಮಕ್ ಹೋಗೋದು ಕಳಿಸ್ತೀರಾ ಸರ್ ಮನೆಗೆ? ಬೇಡ ಸರ್, ಮನುಷ್ಯರಾಗಿ ಸರ್, ಮನುಷ್ಯರಾಗಿ. ನೀವು ಮನುಷ್ಯರೇ, ನೀವು ಹೊಟ್ಟೆಗೆ ಅನ್ನ ತಿಂತೀರಿ, ನಾವು ಹೊಟ್ಟೆಗೆ ಅನ್ನ ತಿಂತೀವಿ. ರಾಜಕಾರಣಿಗಳು ಹೊಟ್ಟೆಗೆ ಅನ್ನ ತಿಂತಾರೆ, ನೀವು ಅನ್ನ ತಿಂತೀರಾ ಸರ್? ಸರ್, ರಾಜಕಾರಣಿಗಳು ಸೈಡ್ ಐದು ವರ್ಷ ಅಷ್ಟೇ, ಐದು ವರ್ಷ ಸರ್ ಅಷ್ಟೇ. ಅವರು ನೆಕ್ಸ್ಟು ಗೆಲ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಗೊತ್ತಾಯ್ತಾ? ಅವನು ಕೋಟಿಗಟ್ಟಲೆ ಖರ್ಚು ಮಾಡಬೇಕು ಕಿಂಗ್ ಆಗೋಕ್ಕೆ, ಕೋಟಿಗಟ್ಟಲೆ ಖರ್ಚು ಮಾಡ್ಬೇಕು ಸರ್ ಅವನು ಕಿಂಗ್ ಆಗೋಕ್ಕೆ. ನೀವು ಜನರ ಸೇವೆ ಮಾಡಿದ್ರೆ ಕಿಂಗ್ ಆಗಿಬಿಡ್ತೀರಾ ಸರ್, ಜನರ ಸೇವೆ ಮಾಡಿದ್ರೆ ಕಿಂಗ್ ಆಗಿಬಿಡ್ತೀರಾ ನೀವು, ಗೊತ್ತಾಯ್ತಾ? ಇಷ್ಟೇ ಸರ್ ರಾಜಕಾರಣಿಗಳಿಗೂ ಪೊಲೀಸ್ನವ್ರಿಗೂ ವ್ಯತ್ಯಾಸ ಇರೋದು ಇಷ್ಟೇ ಸರ್. ಒಳ್ಳೆ ಅಧಿಕಾರಿಗಳಾಗಿ ಒಳ್ಳೆ ಜನ ಬೆಂಬಲ ಪಡ್ಕೊಳ್ಳಿ ಅಂತಂದೇಳಿ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.